ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಶಿವಮೊಗ್ಗದ ಜನತೆ, ಅದು ಬಡವರಿಗೆ ಶ್ರೀಮಂತರಲ್ಲಿ ಯಾವುದೇ ಜಾತಿಯ ವ್ಯಕ್ತಿಯಾದರೂ ಕೂಡ ಪ್ರತಿಯೊಬ್ಬರು ಕೂಡ ಅಯ್ಯಪ್ಪನ ಭಕ್ತರೇ. ಒಂದು ಮುಷ್ಟಿಯ ಅಕ್ಕಿಯಾದರೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಬಂದೇ ಬರುತ್ತೆ ಅಂತ ಸಂಕಲ್ಪದೊಂದಿಗೆ ಇವತ್ತೇನು ಪ್ರಾರಂಭ ಮಾಡಿದ್ವಿ. ಅನ್ನಪೂರ್ಣೇಶ್ವರಿ ತಾಯಿಯೇ ಇವತ್ತು ನಮಗೆ ಒಂದು ಇಪ್ಪತ್ತೈದು ಕೆಜಿ ಅಕ್ಕಿ ಈಗಾಗಲೇ ಕೊಟ್ಟರು. ನಮ್ಮ ಕಾರ್ಯಕ್ಕೆ ಶುಭಾಶಯ ಕೋರಿದರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪ್ರತಿಯೊಬ್ಬ ಟ್ರಸ್ಟಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಸಾಕ್ಷಾತ್ ಭಗವಂತನ ರೂಪದಲ್ಲಿ ನಮ್ಮ ಸಾಯಿನಾಥ ಸ್ವಾಮೀಜಿಯವರು ಬಂದಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರೋದು ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷ. ಇದನ್ನ ಪ್ರತಿ ವರ್ಷವೂ ಕೂಡ ಅಯ್ಯಪ್ಪನ ಭಕ್ತರಿಗೆ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸಿ ಎಲ್ಲರಿಗೂ ಕೂಡ ನಮಸ್ಕಾರ.
ಶಬರಿಮಲೈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇವತ್ತು ಬರೀ ಭಾರತ ಅಲ್ಲ, ವಿಶ್ವದಾದ್ಯಂತ ಆ ಅಯ್ಯಪ್ಪನಿಗೆ ಪೂಜೆ ಮಾಡೋಂಥ ಒಂದು ವಿಶೇಷವಾದ ಕ್ಷೇತ್ರ ಶಬರಿಮಲೈ. ಅಲ್ಲಿಗೆ ದೇಶ ವಿದೇಶಗಳಿಂದ ಅಯ್ಯಪ್ಪನ ಭಕ್ತರು ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಭಾಗಕ್ಕೆ ಊಟ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಆಗಬೇಕು ಅನ್ನೋಂಥ ಅಪೇಕ್ಷೆ ಭಕ್ತರದಿದೆ. ಈ ದಿಕ್ಕಿನಲ್ಲಿ ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಸಾಸ್ ಅಂತ ಒಂದು ಸಂಸ್ಥೆನ ಶಬರಿಮಲೆ ಸಂಸ್ಥೆ ಸಂಸ್ಥೆಯವರು ಮಾಡಿದ್ದಾರೆ. ಆ ಸಾಸ್ ಸಂಸ್ಥೆಯಿಂದ ಅಲ್ಲಿಗೆ ಬೇಕಾದಂತ ಅಕ್ಕಿ, ಅವ್ರು ಏನು ಭಕ್ತರು ಬರ್ತಾರೆ ಅವ್ರ ಊಟಕ್ಕೆ ಅಕ್ಕಿ ಏನ್ ಬೇಕೋ ಅದನ್ನು ಜೋಡಿಸ್ಬೇಕು ಅನ್ನೋಂಥ ತೀರ್ಮಾನ ಸಾಸ್ ಸಂಸ್ಥೆ ಮಾಡಿದೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಮೊದಲನೇ ಊರು ಶಿವಮೊಗ್ಗ. ಇಲ್ಲಿಂದ ಮುಷ್ಟಿ ಅಕ್ಕಿ ಯೋಜನೆಯನ್ನು ನಾವು ಪ್ರತಿ ಮನೆಯಿಂದಲೂ ಸಂಗ್ರಹ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಒಂದು ರಾಯಣ್ಣ ಬ್ರಿಗೇಡ್ ಅಲ್ಲ ಅದು, ಅದು ಕ್ರಾಂತಿವೀರ ಬ್ರಿಗೇಡ್. ಅದು ರಾಯ್ ಕ್ರಾಂತಿವೀರ ಬ್ರಿಗೇಡ್ ಅಂತ ಸಾಧು ಸಂತರ ಅದಕ್ಕೆ ಹೆಸರಿಟ್ಟಿದ್ದಾರೆ. ಅದರ ಉದ್ಘಾಟನೆ ಫೆಬ್ರವರಿ ನಾಲ್ಕನೇ ತಾರೀಕು ಜಗಜ್ಯೋತಿ ಬಸವೇಶ್ವರ ಹುಟ್ಟಿದ ನಾಡು ಬಸವನ ಬಾಗೇವಾಡಿನಲ್ಲಿ ಅದು ಆರಂಭ ಆಗ್ತಾ ಇದೆ. ಆರಂಭ ವಿಶೇಷ ರೂಪದಲ್ಲಿ ಆಗ್ಬೇಕು. ಒಂದು ಸಾವಿರದ ಎಂಟು ಸಾಧು ಸಂತರ ಪಾದ ಪೂಜೆಯನ್ನು ಮಾಡ್ತಾ ಅದನ್ನ ಅಲ್ಲಿ ಉದ್ಘಾಟನೆ ಆಗತ್ತೆ. ಅಲ್ಲಿಂದ ಮುಂದೆ ಧರ್ಮದ ಕೆಲಸಗಳು, ದೇಶದ ಕೆಲಸಗಳು, ಹಿಂದುಳಿದವರಿಗೆ, ದಲಿತರಿಗೆ, ಹಿಂದೂ ಧರ್ಮದ ಸಕಲ ಸಮಾಜದವ್ರಿಗೂ ಅನುಕೂಲ ಆಗಂತ ಕಾರ್ಯಕ್ರಮಗಳನ್ನ ಆ ಬ್ರಿಗೇಡ್ ಮುಖಾಂತರ ನಡೆಯುತ್ತೆ. ಲೋಕಸಭೆಯಲ್ಲಿ ಇವತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಈ ಬಿಲ್ಲಿನ ಈಗಾಗಲೇ ನಿನ್ನೆ ಮೂವ್ ಮಾಡ್ತಾ ಇದ್ದಾರೆ. ಇದರದ ಅರ್ಥ ಏನು ಅಂತಂದ್ರೆ, ಇಡೀ ದೇಶದಲ್ಲಿ ಮೇಲೆ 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 ಚುನಾವಣೆಗಳು ನಡೀತಾ ಇದ್ರು ಅಭಿವೃದ್ಧಿ ಕೆಲಸಗಳಾಗಲ್ಲ, ಜೊತೆಗೆ ಹಣಕಾಸು ಕೂಡ ವ್ಯವ ತುಂಬಾ ವ್ಯರ್ಥ ಆಗುತ್ತೆ. ಈ ದಿಕ್ಕಲ್ಲಿ ಈ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಬಿಲ್ ತಂದಿದ್ದಾರೆ. ಇದು ಆದಷ್ಟು ಬೇಗ ಇದು ಪಾಸ್ ಆಗಿ ದೇಶದಲ್ಲಿ ಆರ್ಥಿಕ ವ್ಯಯ ಆಗ್ತಾ ಇರೋದನ್ನು ತಪ್ಪಿಸಬೇಕು, ಸಮಯವನ್ನು ಉಳಿಸಬೇಕು ಅನ್ನೋಂಥ ಉದ್ದೇಶದಿಂದ ಅವ್ರು ಮಾಡಿದ್ದಾರೆ. ಇದು ಯಶಸ್ವಿ ಆಗಲಿ ಅಂತ ಶುಭ ಕೋರುತ್ತೇನೆ. ವಿರೋಧ ಪಕ್ಷ ಅಂತ ವಿರೋಧ ಮಾಡಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನು ಮೊದಲನೇ ಬಾರಿ ಗೆದ್ದಿದ್ದು. ಆ ಸಂದರ್ಭದಲ್ಲಿ M L A M P ಎರಡೂ ಚುನಾವಣೆ ಒಟ್ಟಿಗೆ ಆಗಿತ್ತು. ಆವಾಗ ಖರ್ಚು ಕಮ್ಮಿ. ನಮ್ಮ ಎಂ ಪಿ ಕ್ಯಾಂಡಿಡೇಟು ಶ್ರೀಯುತ ಆನಂದರಾಯರು ಇದ್ರು, ದಿವಂಗತ ಆನಂದರಾಯರು. ನಾನು ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದೆ. ಇಬ್ಬರು ಸೇರಿ ಖರ್ಚನ್ನ ಬಹಳ ಕಡಿಮೆ ಮಾಡಿದ್ವಿ. ಈ ಪ್ರತಿ ಚುನಾವಣೆಯೂ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ತಂದಿದ್ದಾರೆ. ಇದು ದೇಶಕ್ಕೆ ಒಳ್ಳೇದಾಗುತ್ತೆ.